ಇನ್ನು ಹದಗೆಟ್ಟ ರಸ್ತೆಗಳ ಬಗ್ಗೆ TV9 ನಿರಂತರವಾಗಿ ಅಭಿಯಾನ ಮಾಡ್ತಾ ಇದೆ. ಸರ್ಕಾರ ಕೂಡ ಎಚ್ಚೆತ್ಕೊಂಡಂಗೆ ಕಂಡು ಬರ್ತಾ ಇದೆ. ಬಟ್ ಅದಕ್ಕೆ ಸಂಬಂಧಪಟ್ಟಂಗೆ ಕೆಲಸಗಳಂತೂ ನಾವೆಲ್ಲೂ ನೋಡ್ತಾ ಇಲ್ಲ. ಮೊನ್ನೆಯಿಂದ ಇದು ಇವತ್ತಿಂದ ಅಲ್ಲ, ಇದು ಹಳೇ ಕತೆ, ಇದು 15-20 ದಿವಸ ಆಯ್ತು. ನಾನು ಹೇಳಿದ್ದೀನಿ, ನಾವು ಮಾಡಿಸ್ತೀವಿ, ನಾವು ಹೇಳಿದ್ದೀವಿ, ನಾವು ಮಾಡಿಸ್ತೀವಿ. ಒಂದೇ ಒಂದು ಗುಂಡಿ ಕೂಡ ಇವ್ರ ಯೋಗ್ಯತೆಗೆ ಎಲ್ಲೂ ಮುಚ್ಚಿರುವಂತ ನಾವು ಈ ಸರ್ಕಾರದ ಕಡೆಯಿಂದ ಗಮನಿಸ್ತಾ ಇಲ್ಲ. ಈಗ DCM DK Shivakumar ಏನೋ ಟ್ವೀಟ್ ಮಾಡಿದ್ದಾರೆ, ಡೆಡ್ಲೈನ್ ಅಂತೆ. ಗುತ್ತಿಗೆದಾರರಿಗೆ ನವೆಂಬರ್ನ ಗಡುವು ಕೊಟ್ಟಿದ್ದಾರೆ DK Shivakumar. November ಒಳಗೆ ರಸ್ತೆ ಗುಂಡಿಗಳನ್ನು ಮುಚ್ಚೋದಕ್ಕೆ ಗಡುವು ಕೊಟ್ಟಿದ್ದಾರೆ. ಬಟ್ ಇದು ಎಷ್ಟು ಸಾಧ್ಯನೋ ಮತ್ತೊಂದು ಇದು ಕೆಲಸ ಆದಮೇಲೆ, ಯಾಕಂದರೆ ಈ ಥರದ ಗಡುವುಗಳನ್ನು ಭಾಳ ನೋಡಿದ್ದೀವಿ. ಆಮೇಲೆ ಇನ್ನೊಂದು ಅಂತಾನೆ ನಮ್ಮ ಬೆಂಗಳೂರಿನ ವ್ಯವಸ್ಥೆ ಹೆಂಗಿದೆ ಅಂತಂದರೆ ಈಗ ಸಿಲ್ಟ್ ಎತ್ತುತ್ತಾ ಇದ್ದಾರೆ ಭಾಳಷ್ಟು ಕಡೆ ನೋಡಿ, ಚರಂಡಿಯಿಂದ ಈಗ ಸಿಲ್ಟ್ ಎತ್ತು ಹೊರಗಾಗ್ತಿದ್ದಾರೆ. ಮಳೆಗಾಲ ಮುಗಿಯೋ ಟೈಮಲ್ಲಿ ಇವ್ರು ಈಗ ಸಿಲ್ಟ್ ಎತ್ತುತ್ತಾ ಇದ್ದಾರೆ ಅಂತಂದರೆ ಇವ್ರು ಎಂಥ ನಿದ್ದೆಲಿರೋರು ನಿಮ್ಗೆ ಲೆಕ್ಕ ಹಾಕಿ. ಈಗ DK Shivakumar ಹೇಳಿದ್ದಾರೆ, ಸ್ವಚ್ಛ ಬೆಂಗಳೂರು ಮತ್ತು ಸುಗಮ ಸಂಚಾರವೇ ನಮ್ಮ ಗುರಿಯಾಗಿರೋದ್ರಿಂದ ಆದಷ್ಟು ಬೇಗ ರಸ್ತೆ ಗುಂಡಿಗಳಿಗೆ GBA ಮುಕ್ತಿ ನೀಡುತ್ತೆ. ಬೆಂಗಳೂರಿನ ರಸ್ತೆ ಗುಂಡಿಗಳ ಸಮಸ್ಯೆ ಬಗೆಹರಿಸೋದಕ್ಕೆ ಕ್ರಮ ತೆಗೆದುಕೊಂಡಿವಿ ಅಂತ ಅವರು ಟ್ವೀಟ್ ಮಾಡಿದ್ದಾರೆ. ಆಮೇಲೆ ಇದು ಹೌದು, ಇದೇನು ಈ ಸರ್ಕಾರ ಬಂದಂಥ ನಂತರದಲ್ಲಿ ಆಗಿರುವಂಥದ್ದು ಸಮಸ್ಯೆ ಅಂತಲ್ಲ, ಇದಕ್ಕೆ ಬೇರೆ ಬೇರೆ ಹಿಂದೆ ಇದ್ದಂಥ ಸರ್ಕಾರಗಳು ಕೂಡ ಕಾರಣನೇ. ನಾನು ಮೊದಲೇ ಹೇಳಿದಾಗೆ ಮಾದೇವಪುರ ವಲಯ ವ್ಯಾಪ್ತಿಯಲ್ಲಿ ಅವ್ರು ಹೇಳ್ಬೋದು, ನಾವು BJP MLA Congress ಸರ್ಕಾರ ಇರೋದು ಫಂಡ್ ಇಲ್ಲ, ಇವರೇನು ಈ ಹಿಂದೆ ಇವ್ರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ, ಯಾಕಂದರೆ ನಾವು ಕೂಡ 7-8 ವರ್ಷದಿಂದ ಅದೇ ರಸ್ತೆಯಲ್ಲಿ ಓಡಾಡ್ತಾ ಇದೀವಿ, ಪಣತ್ತೂರು ಮತ್ತೊಂದು ಈ ರಸ್ತೆ ಎಲ್ಲ, ಅವ್ರು ಏನು ಅವಾಗ ಕಡಲೆಪುರಿ ತಿಂತಾ ಇದ್ರ ಅನ್ನುವಂಥದ್ದು ಪ್ರಶ್ನೆ ಬರುತ್ತೆ. ಹಾಗಾಗಿ ಈ ಬೆಂಗಳೂರಿಗೆ ಆಗಿರುವಂಥ ಈ ಅವ್ಯವಸ್ಥೆ ಏನಿದೆ, ನಾವು ಮೊದಲೇ ಹೇಳ್ದಂಗೆ ಬೆಂಗಳೂರು ನಗರವನ್ನು ಇಲ್ಲಿ ಯಾರೂ ದೂಷಿಸ್ತಾ ಇಲ್ಲ, ದೂಷಿಸ್ತಾ ಇರುವಂಥದ್ದು ವ್ಯವಸ್ಥೆಯನ್ನು. ಈ ವ್ಯವಸ್ಥೆ ಎಷ್ಟು ಗಬ್ಬುಗೆಡ್ಸಿದೆ ಅಂತ ನೋಡಿ. ಅದು ನಾವು ಅಲ್ಲಿ ಶೂಟಿಂಗ್ ಮಾಡೋ ಟೈಮ್ನಲ್ಲಿ ನಮ್ಮ ಮುಂದೆನೇ ಆ ಬೈಕ್ನೊಂದು ಬಿದ್ದಂಥದ್ದು. ಅದು ಅಂದರೆ ದಿನಾನಿತ್ಯ ಇದು ಬೀಳೋದು ಹೇಳೋದು ಸಾಮಾನ್ಯ ಆಗೋಗಿದೆ. ಇವ್ರ ಮಕ್ಕಳುಗಳೆಲ್ಲ ಭಾಳ ಆರಾಮಾಗಿ AC ಕಾರಲ್ಲಿ ಓಡಾಡ್ತೀರಲ್ಲ ಅಧಿಕಾರಿಗಳು, ರಾಜಕಾರಣಿಗಳು, ಹಂಗಾಗಿ ಇಲ್ಲಿ ಸಾಮಾನ್ಯ ಜನರ ಸಮಸ್ಯೆ ಗೊತ್ತಾಗ್ತಿಲ್ಲ. ಈಗೇನೋ ನವೆಂಬರ್ ಒಳಗೆ ರಸ್ತೆ ಗುಂಡಿ, ಆಮೇಲೆ ರಸ್ತೆ ಗುಂಡಿ ಮುಚ್ಚೋದಂದ್ರೆ ಇವರು ತಂದು ಡಬ್ರಿಸ್ ಸುರಿಯೋದಲ್ಲ, ಡಬ್ರಿಸ್ ಸೂರಿ ಇನ್ನೂ ದೊಡ್ಡ ಸಮಸ್ಯೆ ಆಗಿದೆ. ಮಳೆಗಾಲದ ಸಂದರ್ಭದಲ್ಲಿ ಗೊತ್ತಾಗಲ್ಲ, ಬೇಸಿಗೆ ಆಗ್ತಾ ಅಥವಾ ಸ್ವಲ್ಪ ಬಿಸಿಲು ಬಿಡ್ತಾ ಇದ್ದಂಗೆ ಅದು ವಿಪರೀತ ಧೂಳು ಆ ಡೆಬ್ರಿಸು. ಇವ್ರು ಏನು ನೀಟಾಗಿ ಮುಚ್ತಾರೋ ಅಥವಾ ಇಲ್ಲೂ ದುಡ್ಡು ಹೊಡೆಯೋ ಸ್ಕೀಮೋ ನೋಡಬೇಕಿದೆ.